Hi friends, welcome back to Shilpa's Culinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ಇನ್ನೊಂದು ಡಿಫ್ರೆಂಟ್ ಸ್ನ್ಯಾಕ್ನ ತಂದಿದ್ದೀನಿ. ಇದು ನಮ್ಮ ಪೆಪ್ಪರ್ ತಟ್ಟೈ ಅಂತ ಹೇಳ್ಬಿಟ್ಟು, ಅಂದರೆ ಮಿನಿ ನಿಪ್ಪಟ್ಟು, ಪೆಪ್ಪರ್ ಹಾಕಿರೋವಂಥ, ಕಾಳುಮೆಣಸು ಹಾಕಿರೋವಂಥ ಮಿನಿ ನಿಪ್ಪಟ್ಟು ಗರ್ಗರಿಯಾಗಿ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲು ನಾನು ಒಂದು ಬೌಲು ಅಕ್ಕಿ ಹಿಟ್ಟು, ಆಮೇಲೆ ಕಾಲು ಬೌಲಷ್ಟು ಉದ್ದಿನಬೇಳೆ, ಆಮೇಲೆ ಒಂದು ಮುಕ್ಕಾಲು ಬಟ್ಲಷ್ಟು ಹುರ್ಗಡ್ಲೆ, ಆಮೇಲೆ ತುಪ್ಪ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ ಕರಗಿಸಿರೋದು. ಆಮೇಲೆ ಇಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಹೆಸರುಬೇಳೆ ಒಂದು ಗಂಟೆ ಮುಂಚೆ ನೆನೆಸಿರೋದು, ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಒಂದು ಗಂಟೆ ಮುಂಚೆ ನೀರಿನಲ್ಲಿ ನೆನೆಸಿರೋದು, ಆಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಕಾಳುಮೆಣಸು, ಜೀರಿಗೆ ಒಂದು ಟೇಬಲ್ ಸ್ಪೂನು, ಹಿಂಗು ಒಂದು ಟೇಬಲ್ ಸ್ಪೂನು, ಉಪ್ಪು ಒಂದು ಟೇಬಲ್ ಸ್ಪೂನು, ಆಮೇಲೆ ಎಳ್ಳು ಒಂದು ಟೇಬಲ್ ಸ್ಪೂನು, ಆಮೇಲೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಹುರ್ಕೊಂಡು ಅದನ್ನು ಡ್ರೈ ಮಾಡ್ಕೊಂಡಿರೋಂಥದ್ದು ಒಂದು ಹತ್ತರಿಂದ ಹದಿನೈದು ಎಸ್ಲು. ಈಗ ಮೊದಲು ನಾವು ಉದ್ದಿನಬೇಳೆನ ಒಂದು ಕಾಲು ಬೌಲು ಉದ್ದಿನಬೇಳೆ ತೊಗೊಂಡಿದ್ದೀವಲ್ಲ, ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳೋಣ ಚೆನ್ನಾಗಿ. ಹಸಿ ವಾಸನೆ ಹೋಗಬೇಕು, ಮತ್ತು ಹೊಂಬಣ್ಣ ಬರುತ್ತೆ ಲೈಟಾಗಿ, ಆಮೇಲೆ ಸ್ಮೆಲ್ ಉದ್ದಿನಬೇಳೆ ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಂಡು ಆಫ್ ಮಾಡ್ಕೊಂಬಿಡ್ಬೇಕು. ಈಗ ಉದ್ ಹುರ್ಕೊಂಡಿರೋಂಥ ಕಾಲು ಬಟ್ಲು ಉದ್ದಿನಬೇಳೆನ ನಾವು ಮಿಕ್ಸಿಗೆ ಹಾಕಿ ಫೈನ್ ಪೌಡರ್ ಮಾಡ್ಕೋಬೇಕು. ಚೆನ್ನಾಗಿ ನುಣ್ಣಗೆ ಪುಡಿ ಮಾಡಿ ಪೌಡ್ರನ್ನ ಎತ್ತಿಟ್ಕೋಬೇಕು. ಫಸ್ಟ್ ಈಗ ಉದ್ದಿನಬೇಳೆನ ಪುಡಿ ಮಾಡಿ ಎತ್ತಿಟ್ಕೊಂಡ್ವಿ. ಈಗ ಹುರ್ಗಡ್ಲೆ ತೊಗೊಂಡಿದ್ದೀವಲ್ಲ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆನೂ ಕೂಡ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ. ಫೈನ್ ಪೌಡರ್ ಆಗಬೇಕು. ಈಗ ನಾವು ಮತ್ತು ಪ್ಯಾನ್ ಆನ್ ಮಾಡಿಕೊಂಡು ಈ ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಲ್ಲ, ಅದನ್ನು ಸುಮ್ಮನೆ ಲೋ ಫ್ಲೇಮಲ್ಲೇ ಸ್ವಲ್ಪ ಹುರ್ಕೊಂಡು ಮಾಡ್ಕೋಬೇಕಷ್ಟೆ. ಹುರ್ಕೊಳ್ಳೋದಷ್ಟೇ, ತುಂಬ ಕೆಂಪಗಾಗೋ ತನಕ ಏನು ಹುರ್ಕೊಳ್ಳೋದು ಬೇಡ, ಲೈಟಾಗಿ ಹುರ್ಕೋಬೇಕು. ಅದು ಬೆಚ್ಚಗಾದರೆ ಸಾಕು ಅದು. ಈಗ ಲೈಟಾಗಿ ಹುರ್ಕೊಂಡಿರೋ ಅಂಥ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಈ ಥರ ಇಷ್ಟು ಹುರ್ಕೊಂಡ್ರೆ ಸಾಕು, ಆಫ್ ಮಾಡಿಬಿಡ್ಬೇಕು. ಈಗ ಕಾಳು ಮೆಣಸು ಇದೆಯಲ್ಲ, ಎರಡು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನ ನಾನು ಜಜ್ಜಿಬಿಟ್ಟು, ಅಂದರೆ ಕುಟಾಣಿಲಿ ಪುಡಿ ಮಾಡ್ಕೊಳ್ಳೋದು ಅಂದರೆ ಸುಮ್ಮನೆ ಜಸ್ಟ್ ಕ್ರಷ್ ಮಾಡ್ಕೊಳ್ತೀನಿ ಅಷ್ಟೇ. ಇದನ್ನು ಬೇಕಾದ್ರೆ ನೀವು ಮಿಕ್ಸಿ ಸಣ್ಣ ಜಾರಿನಲ್ಲಿ ಹಾಕ್ಕೊಂಡು ಸುಮ್ಮನೆ ಒಂದು ಪಲ್ಸ್ ಮಾಡಿಕೊಂಡು ಕ್ರಷ್ ಮಾಡಿಕೊಂಡ್ರೆ ಆಯಿತು. ತುಂಬ ನುಣ್ಣಗೆ ಪೌಡ್ರ್ ಆಗಬಾರ್ದು, ಬಾಯಿಗೆ ಸಿಗಬೇಕು ಮೆಣಸುಕಾಳು. ಹಾಗಾಗಿ ಈಗ ನಾವು ಹುರಿದಿರೋ ಅಂಥ ಅಕ್ಕಿ ಹಿಟ್ಟಿಗೆ ಮೂರು ಸ್ಪೂನಷ್ಟು ಉದ್ದಿನಬೇಳೆ, ನಾವು ಹುರಿದು ಪುಡಿ ಮಾಡ್ಕೊಂಡಿದ್ವಲ್ಲ ಉದ್ದಿನಬೇಳೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಮತ್ತು ಮೂರು ಸ್ಪೂನಷ್ಟು ಹುರ್ಗಡ್ಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಇಷ್ಟು ತೊಗೊಂಡಿರೋ ಅಕ್ಕಿ ಹಿಟ್ಟಿಗೆ ಈ ನಾನೇನು ತೋರಿಸ್ತಾ ಇದೀನಲ್ಲ ಇದೇ ಮೆಷರ್ಮೆಂಟಲ್ಲಿ ಮಾಡಿ. ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆ, ಆಮೇಲೆ ಎರಡು ಸ್ಪೂನಷ್ಟು ಕಾಳುಮೆಣಸು, ನಾವು ಕ್ರಷ್ ಮಾಡ್ಕೊಂಡಿದ್ವಲ್ಲ ಕಾಳುಮೆಣಸನ್ನು ಹಾಕ್ಕೊಳ್ತಾ ಇದ್ದೀವಿ. ಆಮೇಲೆ ಒಂದು ಸ್ಪೂನಷ್ಟು ಎಳ್ಳು, ಎಳ್ಳು ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ಆಮೇಲೆ ಒಂದು ಸ್ಪೂನಷ್ಟು ಉಪ್ಪು, ಹಿಂಗು ಒಂದು ಚ ಕಾಲು ಸ್ಪೂನಷ್ಟು ಹಿಂಗು, ಆಮೇಲೆ ಕರ್ಬೇವಿನ ಸೊಪ್ಪು ಹುರಿದು ಬೆಚ್ಚಗೆ ಮಾಡ್ಕೊಂಡಿದ್ನಲ್ಲ ಅದನ್ನು ನಾನು ಈ ಥರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಹೆಸ್ರುಬೇಳೆ ಒಂದು ಗಂಟೆ ಮುಂಚೆ ನೆನೆಸಿರೋಂಥ ಹೆಸ್ರುಬೇಳೆ ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿ ಕಡಲೆಬೇಳೆ ಒಂದು ಗಂಟೆ ಮುಂಚೆ ನೀರನ್ನ ನೆನೆಸಿರೋಂಥ ಕಡಲೆಬೇಳೆ ಕೂಡ ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದು ಇನ್ಸ್ಟೆಂಟ್ ಆಗೋ ಹಾಗೆ ಮಾಡೋವಂಥ ನಿಪ್ಪಟ್ಟು. ಇನ್ಸ್ಟೆಂಟ್ ಅಂದರೆ ನಾವು ಯಾವುದನ್ನು ಮಿಲ್ಲಿಗೆ ಕೊಡ್ದಲ್ಲೇ ಮಾಡೋವಂಥ ಹಿಟ್ಟಿದು. ಇದು ಪೆಪ್ಪರ್ ಅಂತಂದರೆ ಮೇಯ್ನ್ ಕಾಳುಮೆಣಸೇ ಇದಕ್ಕೆ ರುಚಿ ಕೊಡೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಉದ್ದಿನಬೇಳೆ ಹಿಟ್ಟು ಹುರ್ಗಡ್ಲೆ ಎಲ್ಲ ಹಾಕಿರೋದು ಇನ್ನೂ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ಈಗ ನಾನು ಅದಕ್ಕೆ ತುಪ್ಪ ಹಾಕ್ಕೊಂಡಿದ್ದೆ. ತುಪ್ಪ ಹಾಕ್ಕೊಂಡು ಒಂದು ಸೌಟು ಕಾದಿರೋ ಎಣ್ಣೆಯನ್ನು ಕೂಡ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಳ್ಳೋದ್ರಿಂದ ಪರಿಮಳ ಚೆನ್ನಾಗಿ ಬರುತ್ತೆ ಮತ್ತು ಒಂಥರ ಲೈಟ್ ವೇಟಾಗಿ ಬರುತ್ತೆ ಇದು. ಆಮೇಲೆ ಎಣ್ಣೆ ಕಾದಿರೋ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಕ್ರಿಸ್ಪಿ ಬರುತ್ತೆ. ಈ ಥರ ಕಲಿಸಿದಾಗ ನಮ್ಮ ಮುಷ್ಟಿಯಲ್ಲಿ ಹಿಡಿದಾಗ ಒಂದು ಉಂಡೆ ಬರಬೇಕು, ಆ ಥರ ಎಣ್ಣೆ ಎಲ್ಲದಕ್ಕೂ ಹಿಡಿದಿದೆ ಅಂತ ಅರ್ಥ. ಈಗ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಲೋಟ ನೀರು ತೊಗೊಂಡಿದ್ದೀನಿ. ಇಷ್ಟು ಹಿಟ್ಟು ಮಿಕ್ಸಿಗೆ ಒಂದು ಲೋಟ, ಈ ಗ್ಲಾಸ್ನ ಒಂದು ತೋರಿಸ್ತಿದ್ದೀನಲ್ಲ ಅದರಷ್ಟು ಒಂದು ಲೋಟ ನೀರು ಹಿಡಿತು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಸ್ಟೆಪ್ ಬೈ ಸ್ಟೆಪ್ಪು ನಾವು ಈ ಥರ ಕಲಸ್ಕೊಳ್ತಾ ಹೋಗ್ಬೇಕು. ಫಸ್ಟೇ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೆಳ್ಳಗೆ ಮಾಡ್ಕೋಬಾರ್ದು. ನೋಡಿಕೊಂಡು ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಚಪಾತಿ ಹಿಟ್ಟು ಅಥವಾ ರೊಟ್ಟಿ ಹಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತೀವಲ್ಲ ಆ ಥರ ಕಲಿಸ್ಕೋಬೇಕು. ಚೆನ್ನಾಗಿ ಈ ಥರ ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ತುಂಬ ತೆಳ್ಳಗೆ ಕಲಿಸ್ಕೋಬಾರ್ದು, ಯಾಕೆಂದರೆ ನಾವು ಪ್ರೆಸ್ ಮಾಡಬೇಕಲ್ವ ಇದು ನಿಪ್ಪಟ್ಟು. ಹಾಗಾಗಿ ಈಗ ನೋಡಿ, ನಾನು ಚೆನ್ನಾಗಿ ಅದನ್ನು ಡಿವೈಡ್ ಮಾಡಿಕೊಂಡು ಪೋರ್ಷನು ಒಂದೊಂದೇ ಪೋರ್ಷನು ಚೆನ್ನಾಗಿ ನಾದ್ಕೊಂಡು ನಾವು ಉಂಡೆ ಮಾಡ್ಕೋಬೇಕು. ಈ ಥರ ಉಂಡೆ ಮಾಡಿಕೊಂಡು ನೀವು ಸಣ್ಣ ಸಣ್ಣ ನಿಪ್ಪಟ್ಟು ಅಂದರೆ ರೆಗ್ಯುಲರ್ ನಿಪ್ಪಟ್ಟು ಮಾಡ್ತೀವಲ್ಲ ಆ ಸೈಜಿಗಾದರೂ ಮಾಡ್ಬೋದು. ಇಲ್ಲ ಅಂದರೆ ನೋಡಿ ಈ ಥರ ಉಂಡೆಗಳು ಮಾಡಿಕೊಂಡು ಪ್ರಸಾರ ಮಾಡ್ಕೋಬೋದು. ಇಲ್ಲಾಂದರೆ ಕೈಯಲ್ಲಿ ತಟ್ಬಿಟ್ಟಾದರೂ ಮಾಡಿಕೊಂಡ್ರೆ ನಿಪ್ಪಟ್ಟು ಮಾಡ್ಕೋಬೋದು. ಇಲ್ಲ ಅಂತಂದರೆ ನಾವು ದಪ್ಪ ಎರಡು ಅಥವಾ ಮೂರು ಬಿಲ್ಲೆ ಇದೆಯಲ್ಲ ಅದಷ್ಟನ್ನು ಸೇರಿಸಿ ದಪ್ಪ ಉಂಡೆ ಮಾಡಿ ಆಮೇಲೆ ನಾನು ದೊಡ್ಡದನ್ನೇ ಕಟ್ ಮಾಡ್ಕೊಳ್ತಾ ಹೋಗ್ತೀನಿ ಚಿಕ್ಕ ಚಿಕ್ಕದಾಗಿ. ಇದು ಪೆಪ್ಪರ್ ತಟ್ಟೆ ಅಂದರೆ ಮಿನಿ ನಿಪ್ಪಟ್ಟು ಮಾಡೋದ್ರಿಂದ ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ತೀನಿ. ಫಸ್ಟು ನಿಮಗೆ ದೊಡ್ಡದು ನಿಪ್ಪಟ್ಟು ಥರ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಳ್ತೀನಿ. ನಾನು ಇಲ್ಲಿ ಪ್ರೆಸ್ ಇದಕ್ಕೆ ಒಂದು ಪ್ಲಾಸ್ಟಿಕ್ ಶೀಟ್ನ ತೊಗೊಂಡು ಎರಡು ಕಡೆಯೂ ಎಣ್ಣೆಯಿಂದ ಗ್ರೀಸ್ ಮಾಡಿಕೊಂಡು ಆ ಬಿಲ್ಲೆ ಮಾಡಿ ತೋರಿಸಿದ್ನೆಲ್ಲ ಉಂಡೆಗಳು ಅದನ್ನು ಇಟ್ಬಿಟ್ಟು ಪ್ರೆಸ್ ಮಾಡಿದ್ದೀನಿ. ಈ ಸೈಜಿಗೆ ಬಂದಿದೆ. ಇದು ಒಂದು ನಿಪ್ಪಟ್ಟು. ಇದನ್ನು ನಾನು ತಟ್ಟೆ ಮೇಲ್ಗಡೆ ಹಸಿ ಬಟ್ಟೆ ಅಂದರೆ ಸ್ವಲ್ಪ ಒದ್ದೆ ಮಾಡಿಬಿಟ್ಟು ಬಟ್ಟೆನ ಬಿಳಿ ಬಟ್ಟೆ ಅದ್ರ ಮೇಲೆ ಹಾಕಿ ಹಾಕಿದ್ದೀನಿ. ಯಾಕೆಂದರೆ ಅಕ್ಕಿ ಹಿಟ್ಟಿಂದಲ್ವ ಬೇಗ ಒಣಗಿಬಿಡುತ್ತೆ ಅಂತ. ಈಗ ನಾನು ಮೂರು ನಾಲ್ಕು ಬಿಲ್ಲೆ ಆವಾಗಲೇ ತೋರಿಸಿದ್ನಲ್ಲ ಉಂಡೆ, ಅದನ್ನು ಸೇರಿಸಿ ಒಂದು ಉಂಡೆ ಮಾಡಿ ಈ ಥರ ಒಂದೇ ಸತಿ ಪ್ರೆಸ್ ಮಾಡಿಕೊಂಡು ಎರಡು ಕಡೆಯೂ ಪ್ಲಾಸ್ಟಿಕ್ ಪೇಪರ್ ಹಾಕ್ಕೊಂಡು ಎಣ್ಣೆಲಿ ಗ್ರೀಸ್ ಮಾಡಿಕೊಂಡು ಪ್ರೆಸ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡ್ಮೇಲೆ ನನಗೆ ಈ ಥರ ದೊಡ್ಡದು ಬಂತು. ದೊಡ್ಡದು ಪೂರಿ ಅಗ್ಲಕ್ಕೆ ಬಂದಮೇಲೆ ನಾನು ಒಂದು ಲೋಟ ತೊಗೊಂಡು, ಅಂದರೆ ಚಿಕ್ಕ ಲೋಟ ತೊಗೊಂಡು ಈ ಥರ ನನಗೆ ಈ ಸೈಜಿಂದ ಬೇಕಿತ್ತು ಮಿನಿ ನಿಪ್ಪಟ್ಟು, ಹಾಗಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ನಾನು ಎಲ್ಲದನ್ನು ನಾಲ್ಕು ನಾಲ್ಕು ಉಂಡೆ ಆ ಥರ ಸೇರಿಸಿ ಮಾಡಿಕೊಂಡು ಪ್ರೆಸ್ ಮಾಡಿಕೊಂಡು ಉಂಡೆ ಮಾಡಿದ್ದೀನಿ. ಆಮೇಲೆ ನಾವು ಕರಿಯೋದಕ್ಕೆ ಮುಂಚೆ ಫೋರ್ಕಲ್ಲಿ ಚುಚ್ಚಬೇಕು, ಯಾಕೆಂದರೆ ಅದು ಗಾಳಿ ಹೋಗ್ಬೇಕಲ್ವ. ಸೊ ಇಲ್ಲಾಂದರೆ ಉಬ್ಕೊಂಬಂದ್ಬಿಡುತ್ತೆ. ಫ್ಲ್ಯಾಟಾಗಿ ಕ್ರಿಸ್ಪಾಗಿ ಬರಬೇಕಂದ್ರೆ ಫೋರ್ಕಲ್ಲಿ ಚುಕ್ ಚುಚ್ಕೊಳ್ತಾ ಬರಬೇಕು. ಹಾಕೋಕ್ಕೆ ಮುಂಚೆ ನಾವು ಫೋರ್ಕಲ್ಲಿ ಚುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಕಾದಿರೋ ಬಾಣಲಿಗೆ ಹಾಕಿ ಸ್ಟಾರ್ಟಿಂಗ್ ಕೈಯಾಡಬಾರ್ದು, ಒಂದು ಎರಡು ನಿಮಿಷ ಆದಮೇಲೆ ಕೈಯಾಡ್ತಾ ಇರಬೇಕು. ಆಮೇಲೆ ಬಿಡ್ದಲೇ ಸುಮ್ಮನೆ ಹಿಂಗೆ ಹೊರಳಿಸ್ತಾ ಇರಬೇಕು ನೋಡಿ, ಈ ಥರ ಹೊರಳಿಸ್ತಾ ಇರಬೇಕು. ಹಾಕ್ಬಿಟ್ಟು ಹಂಗೆ ಬಿಟ್ಬಿಡಬಾರ್ದು, ಇಲ್ಲಾಂದರೆ ಒಳ್ಳೆ ಪೂರಿ ಥರ ಹಿಂಗೆ ಉಬ್ಬೋದು, ಗುಳ್ಳೆ ಬರೋದು ಆ ಥರ ಎಲ್ಲ ಬರುತ್ತೆ. ಗುಳ್ಳೆ ಬರಬಾರ್ದು ಅಂದರೆ ಈ ಥರ ಉಬ್ಬಿಸ್ಬಿಟ್ಟು ಕೈತಾ ಕರಿತಾ ಬರಬೇಕು. ಎರಡರಿಂದ ಮೂರು ನಿಮಿಷಕ್ಕೆ ಎರಡು ಕಡೆಯೂ ಫ್ರೈ ಆಗುತ್ತೆ. ಈಗ ನಮ್ಮ ಪೆಪ್ಪರ್ ತಟ್ಟೈ ಅಂದರೆ ಮಿನಿ ನಿಪ್ಪಟ್ಟು, ಕಾಳುಮೆಣಸಿನ ಮಿನಿ ನಿಪ್ಪಟ್ಟು ರೆಡಿಯಾಗಿದೆ. ತುಂಬ ಕ್ರಿಸ್ಪಿಯಾಗೂ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಈ ರೆಸಿಪಿನ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Thanks for watching.